ಯಾರಿಗೆ ಕುಂಭಮೇಳಕ್ಕೆ ಹೋಗೋದಿದೆ ಅವ್ರು ಹೋಗ್ಬೋದು, ಯಾರಿಗೆ ಹೋಗೋದು ಇಲ್ವೋ ಮುಚ್ಕೊಂಡು ಮನೇಲಿರ್ಬೋದು. ಆದ್ರೆ ಹೋದವ್ರಿಗೆ ಏನಾಗುತ್ತೆ, ಹೋಗಿ ಬಂದವ್ರಿಗೆ ಏನಾಗುತ್ತೆ, ಹೋದವ್ರು ಸತ್ರು ಬಂದವ್ರು ಸತ್ರು, ಈ ರೀತಿಯ ಮಾತುಗಳನ್ನ ಆಡೋದನ್ನ ನಿಲ್ಲಿಸಿ. ನೀವು ಕಳೆದ ನಲವತ್ತು ದಿನಗಳಿಂದ ಈ ರೀತಿಯ ಪುಂಗಿ ರೀಲ್ಸ್ ಸುತ್ತಾನೆ ಇದ್ದೀರಾ. ಹೋದ್ರೆ ಏನಾಗುತ್ತೆ? ಆದ್ರೆ ಇಲ್ಲಿ ತನಕ ಐವತ್ತು ಕೋಟಿ ಜನರು ಹೋಗಿ ಬಂದಿದ್ದಾರೆ. ಅಂದ್ರೆ ನೀನು ಒಬ್ಬನೇ ಬುದ್ಧಿವಂತ, ನೀವು ಒಬ್ಬರೇ ಬುದ್ಧಿವಂತರು, ನಿಮಗ್ ಬಿಟ್ಟು ದೇಶದಲ್ಲಿ ಯಾರೂ ಬುದ್ಧಿವಂತರು ಇಲ್ಲ ಅಂತ ಯೋಚನೆ ಮಾಡಬೇಡಿ. ಐವತ್ತು ಕೋಟಿ ಜನರು ಹೋಗಿ ಬಂದಿದ್ದಾರೆ. ನಿಮಗ್ ನೀವು ಅನ್ಕೋತಿರ್ಬೋದು, ನಾನು ಮಹಾ ಮಹಾ ಬುದ್ಧಿವಂತ, ನಾನು ಮಹಾನ್ ಮೇಧಾವಿ, ನಾನು ಒಬ್ಬನೇ ಕುಂಭಮೇಳಕ್ಕೆ ಹೋಗಿಲ್ಲ, ಇಡೀ ಪ್ರಪಂಚನೇ ನಾನು ಒಂದ್ ಸೈಡ್ ಮಾಡಿಬಿಡ್ತೀನಿ. ಅದು ನಿನ್ನ ಭ್ರಮೆ ಅಷ್ಟೇ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಭ್ರಮೆಗಳು ಅಷ್ಟೇ ಅದು. ಯಾಕೆಂದ್ರೆ ಅವರ ನಂಬಿಕೆ, ಅವರ ಆಚರಣೆ, ಅವರ ಪೂಜೆ, ಅವರ ಸಂಪ್ರದಾಯ ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಹೋಗ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ನೀವುಗೆ ಹೋಗೋದಿದ್ರೆ ಹೋಗ್ರಿ, ಇಲ್ಲ ಸುಮ್ಮನಿರ್ರಿ. ಅಂದ್ರೆ ಅದು ಹಂಗೆ ಹಿಂಗೆ ಅಂತ ನಿಂದನೆ ಮಾಡಕ್ ಹೋಗ್ಬೇಡಿ.